ಇತ್ತೀಚೆಗೆ ಚಳ್ಳಕೆರೆ ತಾಲೂಕಿನ ಚೌಳೂರು ಗೇಟ್ ಹಾಗೂ ಜಗಜೀವನ್ ರಾಮ್ ಕಾಲೋನಿಯ ಮಧ್ಯದಲ್ಲಿ ನಡೆದ ಕೊಲೆಯಾದ ಜಗಜೀವನ್ ರಾಮ್ ಕಾಲೋನಿಯ ವಾಸಿಯಾದ ಪ್ರಭಾಕರ್ ಅವರ ಮನೆಗೆ ಭೇಟಿ ನೀಡಿದ ಸ್ಥಳೀಯ ಶಾಸಕ ಟಿ ರಘುಮೂರ್ತಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಸೂಕ್ತ ಪರಿಶೀಲನೆ ಮಾಡುವಂತೆ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ.
ಮಾಡಿದರೆ ಯಾರೋ ದುಷ್ಕರ್ಮಿಗಳು ದುರುದ್ದೇಶದಿಂದ
ಹ್ಮ್ ಹ್ಮ್
ಇಂಥ ಟೈಮಲ್ಲಿ ಇಂಥವ್ರನ್ನ ಕೊಲೆ ಮಾಡಿದ್ದಾರೆ ಅಂತ ಅಷ್ಟೇ ಮೆನ್ಷನ್ ಆಗಿದೆ.
ಹ್ಮ್
ಇದರಲ್ಲಿ ಏನಾಗಬೇಕಾಗಿತ್ತು, ಒಬ್ಬ ದಲಿತರನ್ನ ಈ ಆನಂದ್ ಹೆಸರು ಕೂಡ ಮೆನ್ಷನ್ ಮಾಡಿಲ್ಲ, ಆನಂದ್ ರೆಡ್ಡಿ ಅನ್ನೋನು ಕೊಲೆ ಮಾಡಿದ್ದನ್ನು ಅನ್ನೋದು ಮೆನ್ಷನ್ ಮಾಡಿಲ್ಲ.
ಹ್ಮ್
ಇದನ್ನ ಕಂಪ್ಲೇಂಟ್ ಕೊಡುವಾಗನೇ ಇವರಿಗೆ ಗೊತ್ತಿಲ್ಲ ಸರ್. ಹಂಗಾಗಿ ಕಂಪ್ಲೇಂಟ್ ಹೇಳಿಕೆ ತಗೊಂಡು ಬರ್ಸ್ಕೊಂಡಿರೋದು ಇದರಿಂದ ನಮಗೆ ಅನ್ಯಾಯ ಆಗೈತೆ. ಇದು ಅಟ್ರಾಸಿಟಿ ಕೇಸ್ಗೆ ಆ್ಯಡ್ ಆಗಬೇಕು. ದಯವಿಟ್ಟು ಅದ್ರ ಬಗ್ಗೆ ಮಾತಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಸರ್, ಅಷ್ಟೇ.
ಹ್ಮ್ ಈಗ ನೀನೇನ್ ಹೇಳ್ದಲ್ಲ, ಫಸ್ಟಿಗೆ ಅವರು ಏಕ್ದಮ್ ಫಸ್ಟ್ FIR ಮಾಡಿದ್ದು ನಿಮ್ಗೆ ಗೊತ್ತಿಲ್ದಾಗೆ ಮಾಡಿದಿರಲ್ಲ ಅಲ್ವಾ? ಯಾರೋ ದುಷ್ಕರ್ಮಿಗಳು ದುಷ್ಕೃತ್ಯ ಅಂತ ಹೇಳಿ ಮಾಡಿದ್ದಾರೆ. ಅವಾಗ ಅಲ್ಲಿ ಅವನು ಆನಂದ್ ರೆಡ್ಡಿ ಅಂತ ಅವ್ರಿಗೆ ಗೊತ್ತಿರಲ್ಲಲ್ಲಪ್ಪ ಅಲ್ವಾ?
ಅದೇ ಸರ್, ಹೌದು.
ಅಂದ್ರೆ ಅವ್ರು ಪರ್ಪಸ್ಲಿ ಮಾಡಿಲ್ಲ. ಅವ್ರು ಏನಾಗೈತೆ, ಸ್ಟಾರ್ಟಿಂಗ್ ಅಲ್ಲಿ ಹಿಂಗೆ ನೋಡಿದ ತಕ್ಷಣ ಅವ್ರು ಮಾಡಿದ್ದಾರೆ. ಅದಾದ್ಮೇಲೆ ಗೊತ್ತಾದ್ಮೇಲೆ ಆನಂದ್ ರೆಡ್ಡಿ ಯಾತಕ್ಕೋಸ್ಕರ ಮಾಡಿದ ಅನ್ನೋದು ಆಗೈತೆ. ಇವಾಗ ಅವ್ರು ಕೇಳೋದಾಗ ಏನಂದ್ರೆ, ಮತ್ತೆ SC ಇರೋದ್ರಿಂದ
ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ರೆಹಾನ್ ಪಾಷಾ, ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶಶಿಧರ್, ಪೊಲೀಸ್ ಉಪ ವರಿಷ್ಠಾಧಿಕಾರಿಗಳಾದ ಬಿಟಿ ರಾಜಣ್ಣ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವೀರಭದ್ರಯ್ಯ, ಪರಶುರಾಂಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಶಿಧರ್, ನಗರಸಭೆ ಸದಸ್ಯರಾದ ರಮೇಶ್ ಗೌಡ, ಪರಶುರಾಂಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರುದ್ರೇಶ್, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಆಮೇಲೆ ಏನ್ ಬರ್ತದೆ ಅಂತೇಳಿ ಫೈನಲ್ ತಮ್ಗೆ ಹೇಳ್ತೀವಿ ಸರ್.
ಮಾಡಂತ ಸಂದರ್ಭದಲ್ಲಿ ನಿಮಗೆ ಇದು ಮಾಡಂತ ಒಂದು ಇದಿದ್ರೆ ನಾನು SP ಅವ್ರಿಗೆ ಹೇಳ್ತೀನಿ.
ಎಸ್ ಎಸ್, ಆಯ್ತು ಸರ್, ಆಯ್ತು ಆಯ್ತು.
ಆ ಥರ ನೋಡಿ ಮಾಡ್ರಿ. ಏನಪ್ಪ, ಸುಮ್ಮನೆ ಅವ್ರ ಕೈಲಿ ಏನಿರ್ತದೆ, ಇವಾಗ ಇನ್ವೆಸ್ಟಿಗೇಷನ್ ಇದೆಯಲ್ಲ ಸಂಬಂಧಪಟ್ಟ ಆಯ್ತಾ?
ಸ್ವಾಮಿ ನಮಸ್ಕಾರ ಎಲ್ಲರಿಗೂ.
ಹೇಳಮ್ಮ.
ನಾವು ಇದನ್ನೇ ಮಾಡೋಕಂತ ಉದ್ದೇಶಿಸಿ ನಾವು ಕೇಳ್ತಾ ಇಲ್ಲ ನಿಮಗೆ. ನಮಗೆ ಇಲ್ಲಿಗೆ ಒಂದು ತಿಂಗಳಿಂದ ಅವನು ಪಕ್ಕ ಪ್ಲಾನ್ ಮಾಡಿ ಇಂತಾನೆ ಅಂತ ಚಪ್ಪಲಿ ಒಲೆ ಹತ್ರ ಹೋಗಿ ಬಸ್ ಸ್ಟ್ಯಾಂಡ್ಗಳಿಗೆಲ್ಲ ಅವನು ಟೀ ಅಥವಾ ಶುಗರ್ ನನಗೆ ಬೇರೆ ಮಾಡ್ಕೊಡ್ರಿ ಅಂತ ಹೇಳ್ಬಿಟ್ಟು ಬೇರೆ ಮಾಡ್ಸ್ಕೊಂಡು ಕುಡ್ದು, ನೀನು ಟೀ ಕುಡಿ ಅಂತ ಜೊತೆಗೆ ಕರ್ಕೊಂಡು ಅಲ್ಲಿ 2-3 ಸರಿ ಟೀ ಕೊಟ್ಟಾರ ಹೋಟ್ಲರು. ನಾನು ಕೂಡ ಇಲ್ಲಿಗೆ ಒಂದು ತಿಂಗಳಿಂದ ಬರ್ಬೇಕಾದಾಗ ನಮಗೆ ಒಬ್ರಿಗೆ ಭಯ ಅಂತ ಹೇಳ್ಬಿಟ್ಟು ನಾವು ತಮ್ಮ ಅಕ್ಕ, ನಾನು ನನ್ನ ತಮ್ಮನೇ ಅವನು.
ನೀವ್ಯಾರಮ್ಮ? ಹಾ ಹಾ
ನಾನೇ ಒಂದು ಸುಖ ಕಷ್ಟ ನೋಡಿದ್ದು, ಒಂದು ಊಟ ಕೊಟ್ಟಿದ್ದೆ ನಾನು, ಇವ್ರು ಯಾರೂ ಇರಲಿಲ್ಲ.
ಹ್ಮ್
ಇವತ್ತು ಇವ್ರ ನಮ್ಮನ್ನು ಕಳ್ಕೊಂಡು ನಮಗೆ ಯಾರು ಮನೆಗೆ ಹೋಗ್ಬೇಕು ಸರ್ ಹೇಳ್ರಿ.
ಹ್ಮ್
ಅದಕ್ಕೋಸ್ಕರನೇ ನಾನು ತಾಯಿಗೆ ಒಳ್ಳೆ ನ್ಯಾಯ ಸಿಗ್ಬೇಕು. ನಿಮ್ಮ ದಯವಿಟ್ಟು ದಯವಿಟ್ಟು ನಿಮ್ಮ ಪಾದಕ್ಕೆ ಬೀಳ್ತೀನಿ.
ಮಾಡ್ತಾರೆ ಬಿಡ್ರಿ, ಅವರೆಲ್ಲ ಮಾಡ್ತಾರೆ ಬಿಡಿ.
ಮಾಡ್ಬೇಕಷ್ಟೇ ನನಗೆ.
ಸರ್, ಇನ್ನೊಂದು ಡೈಲಿ CC ಕ್ಯಾಮ್ರದ ಎದುರಿಗೆ ಸರ್ ಕೆಲಸ ಮಾಡಿರೋದು ಅವರು. ಪರಶುರಾಂಪುರದ ಸರ್ಕಲ್ಗೆ CC ಕ್ಯಾಮ್ರದ ಎದುರಿಗೆ ಕೆಲಸ ಮಾಡಿರೋದು. ಆ ಫೋಟೇಜ್ ಇಟ್ಕೊಂಡು ಒಂದು 2 ತಿಂಗಳಿಂದ ಫೋಟೇಜ್ನ ಕ್ಲಿಯರಾಗಿ ಅಬ್ಸರ್ವ್ ಮಾಡಿದರೆ ಅಪರಾಧಿ ಬೇಕಂತಾನೆ ಮಾಡಿದ್ದಾನಂತ ಗೊತ್ತಾಗುತ್ತೆ ಸರ್. ಹಂಗಾಗಿ ಇದನ್ನ ಅಟ್ರಾಸಿಟಿಗೆ ಆ್ಯಡ್ ಮಾಡಿಕೊಡ್ಲೇಬೇಕು ಸರ್.
ಬೇಜಾನ್ ಜನ ಎಲ್ಲಿ ಗೋರಾಡಂತಾರಿದ್ರು.